ಈ ಇರುವ ನೀರನ್ನು ಏನೋ ಸರ್ಕಸ್ ಮಾಡಿಕೊಂಡು ನಾವು ಹಾಗೆ ಬಿಡ್ತೇವೆ ಹೀಗೆ ಬಿಡ್ತೇವೆ ಅಂತ ಹೇಳಿ ಈ ನೀರಿನಲ್ಲಿ ಆಟ ಆಡ್ತಾ ಇದ್ದಾರೆ.
ಕರೆಕ್ಟ್.
ಮೇ ಫಸ್ಟ್ ವಾರದಲ್ಲಿ ನೀರು ಇಲ್ಲದೆ ಇದ್ರೆ ಜೂನ್ ಫಸ್ಟ್ ವಾರದಲ್ಲಿ ಏನ್ ಮಾಡ್ತಾರೆ?
ಹ್ಮ್
ಈ ನದಿ ಈಗ ಮೇ ಫಸ್ಟ್ ನೀರು ಬಂದ್ಕೊಳ್ಳಿ, ನೀರಿಲ್ಲ ನಾವು ರೇಷನ್ ಕೊಡ್ತೇವೆ ಅಂತ ಹೇಳ್ತೀರಲ್ಲ, ನಿಮ್ಮ ಪ್ಲಾನಿಂಗ್ ಏನು ಈ ವರ್ಷದ ನವೆಂಬರ್ನಲ್ಲಿ?
ಹ್ಮ್ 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 ಹಲೋ, ನಮಸ್ಕಾರ ವೀಕ್ಷಕರೇ, Vartha Bharatiಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ರಾಜ್ಯದಾದ್ಯಂತ ಬಿಸಿಲಿನ ಧಗೆ ಜೋರಾಗಿದೆ. ಅದೆಷ್ಟೋ ಜಿಲ್ಲೆಗಳನ್ನ ಬರಪೀಡಿತ ಜಿಲ್ಲೆಗಳು ಅಂತ ಸರ್ಕಾರ ಘೋಷಣೆ ಮಾಡಿ ಆಗ್ಲೇ ಆರು ತಿಂಗಳುಗಳ ಕಾಲ ಕಳೆದಾಗಿದೆ. ಈ ವಿಡಿಯೋದಲ್ಲಿ ನಾವು ಉಡುಪಿಯನ್ನ ಬೇಸ್ ಆಗಿಟ್ಕೊಂಡು, ಅಂದ್ರೆ ಬೇರೆ ಬೇರೆ ಊರುಗಳಿಗೆ, ಬೇರೆ ಬೇರೆ ಆ, ನಗರಗಳಿಗೆ ನೀರುಣಿಸುವಂತಹ ಒಂದೊಂದು ನದಿಗಳು ಇದ್ದೇ ಇರ್ತವೆ. ಹಾಗೆ ಉಡುಪಿಗೆ ನೀರುಣಿಸುವಂಥದ್ದು ಸ್ವರ್ಣ ಅನ್ನುವಂಥ ನದಿ. ಈ ಸ್ವರ್ಣ ನದಿ ಈಗ ಬತ್ತಿ ಹೋಗಿದೆ. ಸಿಹಿ ನೀರನ್ನು ಕೊಡುವಂತಹ, ಹಾಗೆ ನೋಡ್ಲಿಕ್ಕೆ ಹೋದ್ರೆ ಆ ಕೆರೆ, ನದಿ, ತೊರೆ ಎಲ್ಲವೂ ಕೂಡ ಬತ್ತಿ ಹೋಗಿದೆ. ಪ್ರತಿ ವರ್ಷ ನಾಲ್ಕೈದು ತಿಂಗಳುಗಳ ಕಾಲ ಯಾಕೆ ನಾವು ನೀರಿಗಾಗಿ ಕಷ್ಟಪಡುವಂತಹ ಪರಿಸ್ಥಿತಿ ಎದುರಾಗುತ್ತೆ? ಸ್ವರ್ಣ ನದಿಗೆ ಅಲ್ಲಿ ಬಜೆ ಅನ್ನುವಂಥ ಒಂದು ಊರಿನಲ್ಲಿ ಡ್ಯಾಮ್ ಕಟ್ಟಿದ್ರು ಕೂಡ ಅದರ ಸಮರ್ಪಕವಾದಂತಹ ನಿರ್ವಹಣೆ ನಡೀತಾ ಇಲ್ವಾ? ನದಿ ಹೂಳೆತ್ತುವಿಕೆ ಕೆಲಸ ಆಗದೆ ಎಷ್ಟು ವರ್ಷ ಆಗಿದೆ? ಪ್ರತಿ ವರ್ಷ ಇದೇ ಸಮಸ್ಯೆ ಆದ್ರೆ ಅದಕ್ಕೆ ಪರ್ಮನೆಂಟ್ ಆದಂಥ ಸೊಲ್ಯೂಷನ್ ಇಲ್ವಾ ಅನ್ನುವಂಥ ಒಂದು ಸ್ಟಡಿಯನ್ನ ಮಾಡೋದಕ್ಕೆ ನಾವು ಹೊರಟ್ವಿ. ಈ ವಿಡಿಯೋದಲ್ಲಿ ಡಾಕ್ಟರ್ ಎ ಪಿ ಭಟ್ ಅವರು ತಜ್ಞರು ಮಾತನಾಡ್ತಾರೆ. ಬನ್ನಿ, ಸ್ವರ್ಣ ನದಿಯ ಸುತ್ತ ಒಂದು ರೌಂಡ್ ಹೋಗಿ ಪ್ರದಕ್ಷಿಣೆ ಹಾಕಿ ಇದೆಲ್ಲದರ ಬಗ್ಗೆ ಡೀಟೇಲ್ ಆಗಿ ಸ್ಟಡಿ ಮಾಡೋಣ. ಸರ್, ಉಡುಪಿಗೆ ನೀರು ಉಣಿಸುವಂತಹ ನದಿ ಸ್ವರ್ಣ ನದಿ ಸಂಪೂರ್ಣ ಬತ್ತಿ ಹೋಗಿದೆ ಅಂತಾನೆ ಹೇಳ್ಬೋದು.
ಹ್ಮ್
ಇದು ಇರಬೇಕಾದಂತ ನೀರು ಅಲ್ವೇ ಅಲ್ಲ. ಯಾಕೆ, ಏನು ಇದ್ರ ಹಿಂದಿನ ಕಾರಣ ಏನಂತ ಹೇಳ್ತೀರಿ?
ಈಗ ಮೇ ಫಸ್ಟ್ ವಾರ ಇವಾಗ ಇಲ್ಲಿ ಈ ನದಿ ಆ ಕಡೆ ಡ್ಯಾಮ್ ಕಟ್ಟಿದ್ರಿಂದ ಇದು ಜೂನ್ ಎಂಡರೆಗೂ ಇದರಲ್ಲಿ ನೀರು ತುಂಬಿಕೊಂಡಿರ್ಬೇಕಾಗಿತ್ತು.
ಓಹೋ,
ತುಂಬಿಕೊಂಡಿರ್ಬೇಕಾದಂತಹ ನದಿಯಲ್ಲಿ ನೀರೇ ಇಲ್ಲ.
ಹೌದು,
ಈ ಇರುವ ನೀರನ್ನು ಏನೋ ಸರ್ಕಸ್ ಮಾಡಿಕೊಂಡು ನಾವು ಹಾಗೆ ಬಿಡ್ತೇವೆ ಹೀಗೆ ಬಿಡ್ತೇವೆ ಅಂತ ಹೇಳಿ ಈ ನೀರಿನಲ್ಲಿ ಆಟ ಆಡ್ತಾ ಇದ್ದಾರೆ.
ಕರೆಕ್ಟ್.
ಮೇ ಫಸ್ಟ್ ವಾರದಲ್ಲಿ ನೀರು ಇಲ್ಲದೆ ಇದ್ರೆ ಜೂನ್ ಫಸ್ಟ್ ವಾರದಲ್ಲಿ ಏನ್ ಮಾಡ್ತಾರೆ?
ಹ್ಮ್ ಹ್ಮ್
ನದಿ ಹೇಳುತ್ತೆ, ನಾನು ಇಷ್ಟು ನೀರನ್ನು ತುಂಬಿಸಿ ಇಟ್ಕೊಳ್ಬಹುದು, ಇಡೀ ವರ್ಷ ತುಂಬಿಸಿ ಇಟ್ಕೊಳ್ಬಹುದು. ಅಲ್ಲಿ ಮಾರ್ಕ್ ಕಾಣ್ತಾ ಇದೆ, ಇಂತಿಷ್ಟು ನಾನು ನೀರು ತುಂಬಿಸಿ ಇಟ್ಕೊಳ್ಳಬಲ್ಲೆ.
ಸರ್, ಮಾರ್ಕ್ ಯಾವ್ದು ಅಂತ ಹೇಳ್ತೀರಿ ನೀವು?
ಅಲ್ಲಿ ಮರಗಳ ಬುಡದಲ್ಲಿ ಒಂದು ಅಂಕರ್ಕೆ ಕಾಣ್ತದೆ, ಕೆರೆಗಳಲ್ಲಿ ಅಂಕರ್ಕೆ ಹಾಗೆ.
ಹೌದು ಹೌದು.
ಅಲ್ಲಿಂದ ಬಹುಶಃ ಈಗಿನ ನೀರ ಮಟ್ಟದಿಂದ ಒಂದು ಆರು ಎಂಟು ಫೀಟ್ ನೀರು ಇತ್ತಿರ್ತದೆ.
ಹ್ಮ್ okay okay
ಅದನ್ನು ಈ ಕಡೆ ಸ್ಪಷ್ಟವಾಗಿ ಕಾಣಬಹುದು. ಆರೆಂಟು ಫೀಟ್ ನೀರು ತುಂಬಿಕೊಂಡಿರ್ತದೆ. ಇದು ಯಾವಾಗಲೂ ಇರ್ಬೇಕು, ಅದಕ್ಕೆ ಆ ಕಡೆ ಡ್ಯಾಮ್ ಇರುದು.
right right ಓಕೆ
ಈ ನೀರು ಯಾವಾಗಲೂ ಹೀಗಿರ್ಬೇಕು.
okay
ತುಮ್ ಮಳೆ ಬಂದ್ರು ಸಹ ಮಳೆ ಬರದಿದ್ರು ಇದಿಷ್ಟು ನೀರು ನಮಗೆ ಇರ್ಲೇಬೇಕಿತ್ತು.
ಹ್ಮ್ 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 ನೀರೇ ಇಲ್ಲ.
ಈಗ ನೀರೇ ಇಲ್ಲ.
ಹಾ.
ಈ ನೀರು ಯಾಕಿಲ್ಲ ಅಂದ್ರೆ ನಾವು ಇಲ್ಲಿಗೆ ಬರುವ ನೀರ್ ಈ ನೀರಿನ ಬಗ್ಗೆ ಸದ್ವಿನಿಯೋಗ ಮಾಡ್ಕೊಳ್ತಾ ಇಲ್ಲ.
ಹ್ಮ್
ಒಂದೊಂದಿಷ್ಟು ಹೂಳು ತುಂಬಿರಬಹುದು, ಅದರೊಟ್ಟಿಗೆ ನೀರಿನ ಬಳಕೆ ಬಗ್ಗೆ ಅಜಾಗ್ರತೆ ನಮ್ದು.
ಹ್ಮ್
ನೀರಿನ ಬಗ್ಗೆ, ನೀರಿನ ಇದೊಂದು ಸಿಹಿ ನೀರು, ಇದು ಎಷ್ಟು ಒಳ್ಳೆಯ ಸಿಹಿ ನೀರಂದ್ರೆ ಈಗ ವಿಶ್ವ ಮಟ್ಟದಲ್ಲಿ ಆಲೋಚನೆ ಮಾಡಿದ್ರೆ ಟೋಟಲಿ ಇರುವಂತಹ ನೀರಿನಲ್ಲಿ ಸಿಹಿ ನೀರು ಇರೋದು ಬರೇ ಟೂ ಪಾಯಿಂಟ್ ಫೈವ್ ಪರ್ಸೆಂಟ್.
ಹ್ಮ್ ಹ್ಮ್ ಹ್ಮ್
ಈ ಟೂ ಪಾಯಿಂಟ್ ಫೈವ್ ಪರ್ಸೆಂಟ್ ಅಲ್ಲಿ ನದಿ ನೀರುಗಳಿದ್ದಾವಲ್ಲ ಅವು ಏನೇನೂ ಅಲ್ಲ, ಆ ಬರೇ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಅದರಲ್ಲಿ ಟೂ ಪಾಯಿಂಟ್ ಪರ್ಸೆಂಟ್ ನ ನೂರು ಅಂಶದಲ್ಲಿ ಅದು ಬರೇ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್.
ಹಾ ಹಾ ಓಕೆ. ಹ್ಮ್ ಹ್ಮ್ ಹ್ಮ್
ಆದ್ರೆ ಇವುದು ನೆಲದ ಮೇಲಿರುವಂತಹ ಸಿಹಿ ನೀರು, ಇದು ಜನರಿಗೆ ಬೇಕಾದಂತಹ ಸಿಹಿ ನೀರು.
ಹ್ಮ್ ಹ್ಮ್
ವೆಸ್ಟರ್ನ್ ಘಾಟ್ಸ್ ಇಂದ ವೆಸ್ಟರ್ನ್ ಘಾಟ್ಸ್ ಇಂದ ಇಳಿದು ಬರುವಂತಹ ಎಲ್ಲ ಮರ ಗಿಡಗಳ ತೊರೆಗಳ ನಡುವೆ ಬರುವಂತಹ ಔಷಧೀಯ ನೀರಿದು, ತುಂಬಾ ಪವಿತ್ರ ನೀರು.
ಓಕೆ ಓಕೆ ಓಕೆ.
ನಿಮ್ ಬೇರೆ ಇದನ್ನೇನು ಮಾಡೋದು ಬೇಡ.
ಹ್ಮ್
ಈ ನೀರನ್ನು ನಾವು ಶಾಶ್ವತ ಇಟ್ಕೊಂಡ್ರೆ ವೆಸ್ಟರ್ನ್ ಘಾಟ್ಸ್ ಇಂದ ಪಶ್ಚಿಮಕ್ಕೆ ಹರಿಯುವಂತಹ ಸಣ್ಣ ತೊರೆಗಳು, ಸಣ್ಣ ಸಣ್ಣ ನದಿಗಳಿಗೆ ಆ ನೀರನ್ನ ನನ್ನ ಊರಿಗೆ ಎಷ್ಟು ಬೇಕು, ನನ್ನ ಉಡುಪಿಗೆ ಎಷ್ಟು ಬೇಕು, ಇನ್ನು ಹತ್ತು ವರ್ಷದಲ್ಲಿ ನನ್ನ ಉಡುಪಿಗೆ ಎಷ್ಟು ಬೇಕು, ಇದೇ ಸ್ವರ್ಣೆಯ ನೀರನ್ನ ಶಾಶ್ವತವಾಗಿ ವಿನಿಯೋಗ ಮಾಡ್ಕೊಳ್ಳಿಕ್ಕೆ ಪ್ಲಾನ್ ಮಾಡಬಹುದು.
ಹ್ಮ್ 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 ಓಕೆ ಓಕೆ ರೈಟ್.
ಏನ್ ಪ್ಲಾನ್ ಮಾಡಿದ್ದೀರಿ?
ಅಲ್ಲ, ಯಾರು ಇಚ್ಛಾಶಕ್ತಿ ಇದ್ರೆ ಮಾಡ್ಬೋದು.
ಎಷ್ಟು ಏನ್ ಪ್ಲಾನ್ ಮಾಡ್ಕೊಂಡಿದ್ದೀರಿ?
ಹ್ಮ್
ಈ ನದಿ ಈಗ ಮೇ ಫಸ್ಟ್ ನೀರ್ ಬಂದ್ಕೊಳ್ಳಿ, ನೀರಿಲ್ಲ ನಾವು ರೇಷನ್ ಕೊಡ್ತೇವೆ ಅಂತ ಹೇಳ್ತೀರಲ್ಲ, ನಿಮ್ಮ ಪ್ಲಾನಿಂಗ್ ಏನು ಈ ವರ್ಷದ ನವೆಂಬರ್ನಲ್ಲಿ ಏನೇನು ಪ್ಲಾನ್ ಮಾಡ್ಕೊಂಡಿದ್ದೀರಿ?
ಹ್ಮ್ ಹ್ಮ್ ಹ್ಮ್
ಇನ್ನು ಹತ್ತು ವರ್ಷದ ನಂತರ ಈ ಸ್ವರ್ಣೆಯ ನೀರನ್ನ ಸಂಪೂರ್ಣ ನಮ್ಮ ಉಡುಪಿಗೆ ಸಮೃದ್ಧ ನೀರು ಕೊಡ್ಲಿಕ್ಕೆ ಇಷ್ಟು ಒಳ್ಳೆಯ ನದಿ ಇದೆಯಲ್ಲ, ಇದರ ಪ್ಲಾನಿಂಗ್ ಏನು? ಈ ಸಮೃದ್ಧವಾದಂತಹ ಅಷ್ಟು ಒಳ್ಳೆಯ ನೀರು ಪ್ರತಿ ಊರಿಗೂ ನೀವು ಹಳ್ಳಿ ಹಳ್ಳಿಗೆ ಟ್ಯಾಂಕರ್ ನೀರು ಕೊಡುವ ವ್ಯವಸ್ಥೆ ಮಾಡ್ತೀರಲ್ಲ, ಹಳ್ಳಿ ಹಳ್ಳಿಯಲ್ಲಿರುವಂತಹ ಇಂತಹ ಸಣ್ಣ ಸಣ್ಣ ತೊರೆಗಳು, ಆ ಸಣ್ಣ ಸಣ್ಣ ತೊರೆಗಳ ಈ ಇದರಲ್ಲಿ ಒಂದು ನೂರಾರು ಕೆರೆಗಳನ್ನು ಮಾಡಬಹುದು.
ಹ್ಮ್
ಮಹಾಭಾರತದಲ್ಲಿ ಧರ್ಮರಾಯ ಹೇಳ್ತಾನೆ, ಒಂದು ಕೆರೆಯನ್ನು ಮಾಡಿದ್ರೆ ಒಂದು ಅಶ್ವಮೇಧ ಯಜ್ಞಕ್ಕೆ ಸಮ ಅಂತ. ಕಾರಣ ಇಷ್ಟೇ, ಒಂದು ಕೆರೆಯಿಂದ ಮನುಷ್ಯರು ಮಾತ್ರ ಅಲ್ಲ, ಪ್ರಾಣಿಗಳು ಪಕ್ಷಿಗಳು ಎಲ್ಲ ಸಮೃದ್ಧಿಯಿಂದ ಸಂತೋಷ ಪಡಬಹುದಂತಹ ಕೆರೆಗಳನ್ನು ಈ ಚಿಕ್ಕ ಚಿಕ್ಕ ತೊರೆಗಳಿಂದ ನಮ್ಮ ಹಳ್ಳಿಗರು ಕಟ್ಟು ಹಾಕ್ತೇನೆ ಕಟ್ಟು ಹಾಕ್ತಾರೆ ಅವರ ಕೃಷಿಗೆ. ಇದು ನಾನು ಹಾಗೆ ಹೇಳಿದ ಹಾಗೆ ಔಷಧೀಯ ನೀರು, ಇದು ಪ್ರಕೃತಿ ನಮ್ಗೆ ಕೊಟ್ಟಂತಹ ಪ್ರಸಾದ, ಇದು ವರಪ್ರಸಾದ. ಆ ವೆಸ್ಟರ್ನ್ ಘಾಟ್ಸ್ ಇಂದ ಇಳಿಬರುವಂತಹ ಈ ನೀರು ಇಷ್ಟು ಒಳ್ಳೆಯ ಸಿಹಿ ನೀರನ್ನು ಮಾಡ್ಲಿಕ್ಕೆ ಆಗೋದಿಲ್ಲ ವಿಜ್ಞಾನಿಗಳಿಗೆ. ಈಗ ನೀವು ಸಮುದ್ರದ ನೀರನ್ನ ಡಿಸ್ಟಿಲೇಷನ್ ಮಾಡಿಬಿಟ್ಟು ನೀವು ಮಾಡ್ಕೊಂಡ್ರೆ ಅದರಲ್ಲಿ ಈ ನೀರಿನಲ್ಲಿರುವಂತಹ ಒಳ್ಳೆಯ ಗುಣಗಳನ್ನ ಹೋಲಿಸ್ಲಿಕ್ಕೆ ಆಗೋದಿಲ್ಲ ಅಷ್ಟು ಈಸಿಲಿ. ಹಾಗಾಗಿ ಇಂತಹ ನೀರನ್ನ ಶಾಶ್ವತವಾಗಿ ಜನಗಳಿಗೆ ಕುಡಿಯಲಿಕ್ಕೆ ಬೇಕಾದಂತಹ ನೀರನ್ನ ಇದನ್ನು ವ್ಯವಸ್ಥೆ ಮಾಡಬೇಕು. ಅದಕ್ಕಾಗಿ ಚಿಂತನೆ ಮಾಡಬೇಕಾಗಿದೆ, ಮಾಡಲೇಬೇಕಾದಂತಹ ಕಾಲ ಒದಗಿ ಬಂದಿದೆ. ಉಡುಪಿಯ ಸ್ವರ್ಣ ಇದು, ಸ್ವರ್ಣೆಯ ಬಜೆ ಡ್ಯಾಮ್ ಹತ್ರ ಬಂದಿದ್ದೇವೆ ನಾವೀಗ. ಉಡುಪಿಗೆ ನೀರುಣಿಸುವಂತಹ ಯೋಜನೆಯನ್ನು ಯಾವ ಪುಣ್ಯಾತ್ಮರು ಮಾಡಿದ್ರೋ ಗೊತ್ತಿಲ್ಲ, ಅದೊಂದು ಒಳ್ಳೆಯ ಯೋಜನೆ ಇದು. ಈ ಸಿಹಿ ನೀರಿನ ಚಿಕ್ಕ ಚಿಕ್ಕ ತೊರೆಗಳಿಗೆ ಈ ರೀತಿ ಡ್ಯಾಮ್ ಕಟ್ಬಿಟ್ಟು ಆ ಡ್ಯಾಮ್ಗಳ ಶಾಶ್ವತವಾದಂತಹ ವಿನಿಯೋಗ ಮಾಡ್ಕೊಳ್ಬೇಕಾಗತ್ತೆ ನೀರನ್ನ.
ಹ್ಮ್ ಹ್ಮ್
ಅದು ಒಂದು ಬಜೆ ಡ್ಯಾಮ್ ಅಲ್ಲಿ ನೀರಿಟ್ಕೊಂಡು ಇಡೀ ಊರಿಗೆ ಕೊಟ್ಬಿಟ್ರೆ ಮೇಗೆ ನೀರಿರುವುದಿಲ್ಲ. ನೀವು ಹತ್ತು ಡ್ಯಾಮ್ ಕಟ್ಟಿ ಹತ್ತು ಸಣ್ಣ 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 ತೊರೆಗಳನ್ನು ಮಾಡಿ ಪ್ರತಿ ಗ್ರಾಮಕ್ಕೂ ಒಂದೊಂದು ಗ್ರಾಮಕ್ಕೆ ಅಲ್ಲೊಂದು ಸಣ್ಣ ನೀರಿನ ತೋಡಿರುತ್ತೆ, ನೀರಿನ ತೊರೆ ಇರುತ್ತೆ, ಸಣ್ಣ ನದಿ ಇರುತ್ತೆ.
ಓಕೆ.
ಶಾ ಸೀತಾ ನದಿಯ ಏರಿಯಾದಲ್ಲಿ ಒಂದು ಸಣ್ಣ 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 ಡ್ಯಾಮ್ಗಳನ್ನು ಕಟ್ಟಿದಾಗ ಆ ಊರಿನ ಆ ನದಿಯ ಆ ಕೆರೆಯ ಆಸ್ಪಾಸಲ್ಲಿ ಅದೊಂದು ಕೆರೆ ಆಗ್ಬಿಡುತ್ತೆ. ಒಂದು ಕೆರೆ ಒಂದು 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 ಐನೂರು ಮೀಟರ್ನ ಒಂದು ನದಿಯ ಒಂದು ಭಾಗ ಕೆರೆ ಅಂತ ಕಳ್ಕೊಂಡ್ರೆ ಅದೊಂದು ಸಿಹಿ ನೀರಿನ ಕೆರೆ ಆಗತ್ತೆ.
ಓಕೆ. ಹ್ಮ್ ಹ್ಮ್
ಇದು ಇದನ್ನ ಮಾಡ್ಬೇಕಾಗತ್ತೆ ನಾವು. ಇದನ್ನು ಮಾಡ್ಕೊಂಡಾಗ ಶಾಶ್ವತವಾಗಿ ಪ್ರತಿ ಹಳ್ಳಿಗೂ ನೀರು ಸಿಗತ್ತೆ. ಇದಕ್ಕೆ ನೀವು ನೀರಿನ ವ್ಯವಸ್ಥೆ ಬಗ್ಗೆ ಬರೀ ಆಲೋಚನೆ ಮಾಡ್ಬೇಕಾದಿಲ್ಲ.
ಹ್ಮ್ ಹ್ಮ್.
ಇದರ ಒಂದು ಯೋಜನೆ ಮಾಡ್ಕೊಂಡ್ರೆ ಇಡೀ ಭಾರತದಲ್ಲಿ ಸಿಹಿ ನೀರನ್ನ ಸದ್ವಿನಿಯೋಗ ಮಾಡ್ತಾ ಇಲ್ಲ ಅಂತ ನಾನು ಹೇಳ್ತಾ ಇರೋದು. ಸಿಹಿ ನೀರನ್ನ ಸದ್ವಿನಿಯೋಗ ಮಾಡ್ಕೊಂಡ್ರೆ ನಮ್ಗೆ ನೀವು ಸಾವಿರ ಅಡಿ ಆಳಕ್ಕೆ ಹೋಗಿ ಆ ನೀರನ್ನ ಬೋರ್ವೆಲ್ ತೋಡೋದು ಮಾಡೋದಕ್ಕಿಂತ ಈ ಓಪನ್ ವೆಲ್ಗಳ ಉಪಯೋಗ ಏನು ನಮ್ಗೆ, ಪ್ರಾಣಿಗಳಿಗೆ, ಪಕ್ಷಿಗಳಿಗೆ, ಎಲ್ರಿಗೂ.
ಓ ಹೌದು ಹೌದು. ಹ್ಮ್.
ಇದನ್ನು ಮಾಡ್ಕೊಳ್ಳುವಂತಹ ಯೋಜನೆ ಮಾಡ್ಬೇಕಾಗತ್ತೆ. ಇರುವ ಕೆರೆಗಳನ್ನ ದುರಸ್ತಿ ಮಾಡೋದು. ಇರುವ ಬೆಂಗಳೂರಿನಲ್ಲಿ ಕೆರೆಗಳನ್ನು ಮುಚ್ಚಿದ್ದಾರಲ್ಲ, ಕೆರೆಗಳನ್ನು ಮುಚ್ಚಿ ಈಗ ಬೆಂಕಿ, ಬೆಂಗಳೂರು ಬೆಂಕಿ, ಬೆಂಗಳೂರು ಬೆಂಕಿ ಅಂತಾರೆ.
ಕರೆಕ್ಟ್
ನೀವೇ ಮಾಡ್ಕೊಂಡ ಕರ್ಮ.
ಕರೆಕ್ಟ್.
ಇರುವ ಕೆರೆಗಳನ್ನ, ಇರುವ ನದಿಗಳನ್ನ ಅದರ ನೀರು ಶಾಶ್ವತವಾಗಿ ವೇಪರೈಸೇಷನ್ ಆದಾಗ ನಮಗೆ ಸೆಕೆ ಆಗೋದಿಲ್ಲ.
ನಿಜ.
ನಾನು ಹೇಳೋದು ಶಾಲೆಗಳಿರ್ಬೋದು, ದೇವಸ್ಥಾನಗಳಿರ್ಬೋದು, ಚಿಕ್ಕ ಚಿಕ್ಕ ಊರುಗಳಿರ್ಬೋದು. ನಿಮ್ಮ ಊರಲ್ಲಿ ಒಂದು ರಿಂಗ್, ಏನು ಗ್ರೀನ್ ರಿಂಗ್ ಇದೆಯಾ? ಮರಗಳ ಒಂದು ರಿಂಗ್, ಮರಗಳನ್ನು ಉಳಿಸಿದ್ದೀರಾ? ದೇವಸ್ಥಾನ ಸುತ್ತಲೂ ಊರು ಸುತ್ತಲೂ ಮರಗಳ ರಿಂಗ್ ಒಂದು ಒಂದು ಶಾಶ್ವತವಾಗಿ ಉಳಿಯುವಂತಹ ದೇವರ ಮರ ಅಂತ ಕರೀರಿ, ಅದು ಭೂತದ ಮರ ಅಂತ ಕರೀರಿ, ಅದು ನಾಗನ ಮರ ಅಂತ ಕರೀರಿ.
ಕರೆಕ್ಟ್ ಕರೆಕ್ಟ್. ಹ್ಮ್.
ಯಾರು ಕಡಿಬಾರ್ದು, ಕಡಿದ್ರೆ ಕೆಟ್ಟದಾಗ್ತದೆ ಅಂತ ಅನೌನ್ಸ್ ಮಾಡಿ ಮರಗಳು ಹೊಡಿಲಿ.
ಅಷ್ಟೇ.
ಹಾಗಾಗಿ ಮಾಡದ್ ಮಾಡಿದಾಗ ಇನ್ನೊಂದು ಐವತ್ತು ವರ್ಷಕ್ಕೆ ಆ ಊರಿನ ಜನಗಳು ಬೇಕೆಂಬಷ್ಟು ಆಕ್ಸಿಜನ್, ಬೇಕೆಂಬಷ್ಟು ನೀರು, ಒಳ್ಳೆಯ ನೀರು, ಒಳ್ಳೆಯ ಗಾಳಿ, ಒಳ್ಳೆಯ ಪರಿಸರವನ್ನ ಸಡನ್ ಅಂತ ಪ್ರಾರಂಭ ಮಾಡೋಕ್ಕಾಗಲ್ಲ. ಶಾಶ್ವತ ಮಾಡ್ಲಿಕ್ಕೆ ಪ್ಲಾನ್ ಮಾಡ್ಬೋದು, ಮಾಡಲೇಬೇಕು. ಇಲ್ಲರೆ ಎಲ್ಲ ನಮ್ಮದೆಲ್ಲ ಬೆಂಗಾಡಾಗತ್ತೆ. ನಾವೇ ಮಾಡಿಕೊಂಡ ಕರ್ಮ ಅಷ್ಟೇ. ಇದನ್ನ ಬಗ್ಗೆ ಆಲೋಚನೆ ಮಾಡಬೇಕಾಗಿದೆ.